ನಮಸ್ತೆ ವೀಕ್ಷಕರೇ, ನೀವು ಪ್ರೀತಿಸಿದಂಥ ಹುಡುಗ ಅಥವಾ ಹುಡುಗಿ ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ, ಬೇರೆ ಒಂದು ಹುಡುಗನ್ನ ಮದುವೆ ಆಗ್ತಾ ಇದ್ದಾರೆ, ನಿಮ್ಮ ಹುಡುಗ ಬೇರೆ ಒಂದು ಹುಡುಗಿ ಸಹವಾಸ ಮಾಡಿದಾನೆಂದರೆ ಈ ತಂತ್ರ ಮಾಡಿ. ವೀಕ್ಷಕರೇ, ಒಂದು 11 ಲವಂಗ, ಒಂದು ಕೆಂಪು ದಾರವನ್ನು ತಗೋಬೇಕು. ತಗೊಂಡು ವೀಕ್ಷಕರೇ, ಈ ಮಂತ್ರವನ್ನು ಹೇಳ್ತಾ ಆ 11 ಲವಂಗವನ್ನು ಆ ಕೆಂಪು ದಾರದಲ್ಲಿ ಕಟ್ಟಬೇಕು. 11 ಸಲ ಹೇಳಬೇಕು, 11 ಸಲ ಕಟ್ಟಬೇಕು. ಏನಪ್ಪ ಮಂತ್ರ ಅಂದರೆ, ಅವ್ರು ಯಾರು ದೂರ ಆಗಿದ್ದಾರೆ ಅವರ ಹೆಸರನ್ನು ಮನಸ್ಸಿನಲ್ಲಿ ನೆನೆಸ್ಕೊಳ್ಳಿ. ನೆನೆಸ್ಕೊಂಡು ಓಂ ಕಾಮದೇವಾಯ ಆಕರ್ಷಣಾಯ ಕುರು ಕುರು ಸ್ವಾಹ ಹೇಳಿ ಲವಂಗವನ್ನು ಕಟ್ಟಬೇಕು. ಮತ್ತೆ ಮಂತ್ರ ಹೇಳಬೇಕು, ಮತ್ತೆ ಕಟ್ಟಬೇಕು. 11 ಸಲ ಕೆಂಪು ದಾರದಲ್ಲಿ ಕಟ್ಟಬೇಕು. ಕಟ್ಟಿ ವೀಕ್ಷಕರೇ, ನಿಮ್ಮ ಎಡಗಾಲಿಗೆ ಕಟ್ಕೋಬೇಕು. ಕಟ್ಟಿ ಸಂಪೂರ್ಣವಾಗಿ ಎಡಗಾಲಿಗೆ ಕಟ್ಕೊಂಬಿಡಿ. ಯಾರು ದೂರ ಆಗಿದ್ದಾರೆ, ಯಾರು ಬಿಟ್ಟೋಗಿದ್ದಾರೆ, ಯಾರು ಬೇರೆ ಹುಡುಗಿ ಸಹವಾಸ ಮಾಡಿದ್ದಾರೆ, ಅವರಾಗೆ ಬಂದು ಸೇರ್ತಾರೆ. ಇನ್ನು ಮುಂದೆ ಜೀವನದಲ್ಲಿ ಬಿಟ್ಟು ಹೋಗೋದಿಲ್ಲ. ಮಾಡಿ. ನಮಸ್ಕಾರ.